ಕೆಪಿಎಸ್ಸಿ ನಡೆಸಿದಂತಹ ಕೆಎಎಸ್ ಮರುಪರೀಕ್ಷೆಯಲ್ಲಿ ಕನ್ನಡ ಅಭ್ಯರ್ಥಿಗಳಿಗೆ ಅನ್ಯಾಯ ಆಗಿತ್ತು. ಅದನ್ನು ಖಂಡಿಸಿ ಮತ್ತೆ ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಮಾಡಬೇಕು ಅಂತೇಳಿ ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಸಂಘಟನೆಯಿಂದ ಧಾರವಾಡದಿಂದ ಬೆಂಗಳೂರು ತನಕ ನಾವು ಪಾದಯಾತ್ರೆ ಮಾಡ್ತಾ ಇದ್ವಿ. ಇವತ್ತು 9ನೇ ದಿನ. ಸಿರಾಯಿಂದ ಮತ್ತೆ ತುಮಕೂರು ಸಿದ್ಧಗಂಗಾ ಮಠಕ್ಕೆ ಬಂದು ನಾವು ಭೇಟಿ ಮಾಡಿ ಸ್ವಾಮೀಜಿನ ಭೇಟಿ ಮಾಡಿದ್ವಿ. ಇವಾಗ ಭೇಟಿ ಮಾಡಿ ಅವರು ಕೂಡ ಬೆಳಗ್ಗೆ, ಅಂದರೆ 10ನೇ ದಿನ ನಾವು ಇಲ್ಲಿಂದ ತುಮಕೂರಿಂದ ಬೆಂಗಳೂರಿಗೆ ನಾವು ಪಾದಯಾತ್ರೆ ಮಾಡ್ಬೇಕಾದ್ರೆ ಅವರೇ ನಮಗೆ ಚಾಲನೆ ಮಾಡ್ತೀನಿ ಅಂತ ಹೇಳಿದ್ರೆ, ಎಲ್ಲ ವಿದ್ಯಾರ್ಥಿಗಳು ನಾನು ಮನವಿ ಮಾಡ್ಕೊತೀನಿ ಅಂದರೆ ಬೆಳಗ್ಗೆ 7 ಗಂಟೆಗೆ ಅವರು ನಮ್ಮ ಪಾದಯಾತ್ರೆನ ಚಾಲನೆ ಮಾಡ್ತಾರೆ. ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು, ಬೆಂಗಳೂರು ಸುತ್ತಮುತ್ತ ಇರೋರು ಮತ್ತು ತುಮಕೂರಲ್ಲಿ ಇರೋರು ಎಲ್ಲರೂ ನಮ್ಮ ಜೊತೆ ಕೈ ಜೋಡಿಸಿ ಈ ಒಂದು ಪಾದಯಾತ್ರೆನ ಯಶಸ್ವಿಗೊಳಿಸಬೇಕು. ಮತ್ತು ಎಲ್ಲ ಕನ್ನಡ ಅಂದರೆ ಕೆಎಎಸ್ ಕನ್ನಡ ಅಭ್ಯರ್ಥಿಗಳಿಗೆ ನ್ಯಾಯ ದೊರಕಿಸಬೇಕು. 76,000 ವಿದ್ಯಾರ್ಥಿಗಳು ಏನಿದ್ದಾರೆ ಅವರಿಗೆ ಒಂದು ರೀನೋಟಿಫಿಕೇಶನ್ ಆಗಬೇಕು, ರೀ ಎಕ್ಸಾಮ್ ಆಗಬೇಕು. ಯಾಕೆಂದರೆ ಸ್ವಾಮೀಜಿ ಕೂಡ ಲೆಟ್ರ್ ಬರೆದಿದ್ದಾರೆ. ಆ ಲೆಟ್ರು ಕೂಡ ನಾವು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರು ಅದನ್ನಾದರೂ ಕನ್ಸಿಡರ್ ಮಾಡಿ, ಇಷ್ಟೆಲ್ಲ ಪಾದಯಾತ್ರೆ ಮಾಡ್ತಾ ಇದ್ವಿ, ದಯವಿಟ್ಟು ಕನ್ನಡ ಅಭ್ಯರ್ಥಿಗಳಿಗೆ ನ್ಯಾಯ ಕೊಡಿ ಅಂತ ನಾವು ಕೇಳ್ಕೊತೀನಿ. Thank you, ನಮಸ್ಕಾರ.